ಐದು ಕೋಟಿ ರು ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕರಿಂದ ಚಾಲನೆ. ನಮ್ಮ ಕ್ಷೇತ್ರವು ಸಂಪೂರ್ಣ ಹಳ್ಳಿಗಳಿಂದ ಕೂಡಿದ್ದು, ಕ್ಷೇತ್ರದ ಪ್ರತಿಯೊಂದು ಗ್ರಾಮಗಳ ರಸ್ತೆ ಸುಧಾರಣೆ, ಮೂಲ ಸೌಕರ್ಯ ಒದಗಿಸುವುದು ಅತ್ಯಂತ ಅವಶ್ಯಕವಾಗಿರುವುದರಿಂದ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಹೇಳಿದ್ದಾರೆ. ತಾಲೂಕಿನ ರಾಜಚೆರುವು ಗ್ರಾಮದಲ್ಲಿ ಇಪ್ಪತ್ತು ಲಕ್ಷ ರು ವೆಚ್ಚದ ಸಿಸಿ ರಸ್ತೆ, ತಿಮ್ಮಯ್ಯಗಾರಿಪಲ್ಲಿ ಗ್ರಾಮದ ರಸ್ತೆ ಹಾಗೂ ಚಾಕವೇಲು ಗ್ರಾಮದ ಮುಖ್ಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಐದು ಕೋಟಿ ವೆಚ್ಚದ ಕಾಮಗಾರಿಗೆ ಶನಿವಾರ ಸಂಜೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಚೇಳೂರು ತಾಲೂಕಿನ ಕೇಂದ್ರವಾದ ಬಳಿಕ ಈ ತಾಲೂಕಿನ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಲಾಗುತ್ತಿದೆ. ಈಗಾಗಲೇ ತಾಲೂಕಿನ ಅನೇಕ ರಸ್ತೆಗಳ ನಿರ್ಮಾಣಕ್ಕೆ ಚಾಲನೆ ನೀಡಲಾಗಿದೆ. ಈ ತಾಲೂಕಿನಲ್ಲಿ ಹೊಸ ಹೊಸ ಅಭಿವೃದ್ಧಿ ಕೆಲಸಗಳು ಆಗುತ್ತಿವೆ ಎಂದರು. ಚಾಕವೇಲು ಗ್ರಾಮದಲ್ಲಿ ರಸ್ತೆ ಅಗಲೀಕರಣ ಮಾಡುವ ಸರ್ಕಾರದ ಆದೇಶದ ಪ್ರಕಾರ ರಸ್ತೆಯ ಎರಡೂ ಬದಿಯಲ್ಲಿ ನಲವತ್ತ ಎರಡು ಅಡಿ ಬಿಡಬೇಕಾಗಿದೆ. ಆದ್ದರಿಂದ ರಸ್ತೆಯ ಬದಿಯಲ್ಲಿ ಇರುವ ಹಲವು ಮನೆ ಹಾಗೂ ಅಂಗಡಿಗಳನ್ನು ತೆರವುಗೊಳಿಸಬೇಕಾಗಿದೆ. ಈ ಕುರಿತು ರಸ್ತೆ ಅಗಲೀಕರಣ ಕಡಿಮೆ ಮಾಡಲು ವರ್ತಕರು ಮನವಿ ಮಾಡಿದ್ದು, ಜಿಲ್ಲಾಧಿಕಾರಿಗಳ ಜೊತೆ ಚರ್ಚಿಸಿ ಅಧಿಕಾರಿಗಳಿಗೆ ಸೂಚಿಸಲಾಗುವುದು ಎಂದು ಹೇಳಿದ್ದಾರೆ. ಇದೇ ವೇಳೆ ಶಾಸಕರು ತಾಲೂಕಿನಲ್ಲಿ ಹಲವು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಗ್ರಾಮೀಣ ರೈತರಿಗೆ ಅಧಿಕ ಬಡ್ಡಿ ಮೊತ್ತಕ್ಕೆ ಹಣ ನೀಡುತ್ತಿದ್ದ ಚಕ್ರಬಡ್ಡಿ ವ್ಯವಹಾರದಲ್ಲಿ ತೊಡಗಿಸಿರುವ ಅನೇಕ ಫಿನಾನ್ಸ್ ಕಂಪನಿಗಳ ವಿರುದ್ಧ ಅಧಿವೇಶನದಲ್ಲಿ ಪ್ರಸ್ತಾಪಿಸಿ ನಿಯಮ ಉಲ್ಲಂಘಿಸಿದ ಫಿನಾನ್ಸ್ ದಂಧೆಕೋರರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಹಾಗೂ
ಕೇಳ್ಕೊತಾ ಇದ್ದೀನಿ ಅಂದರೆ, ರೈತರಿಗೋಸ್ಕರ ಈ ಒಂದು ಏನು ಈ ಡಾಕ್ಯುಮೆಂಟ್ ನಾನು ಕೊಡ್ತಾ ಇದ್ದೀನೋ ಇದು ನಿಜವಾಗ್ಲೂ ಸುಳ್ಳ ಇಲ್ಲ ಯಾರಾದರೂ ಫೇಕ್ ಮಾಡಿ ಫೈನಾನ್ಸ್ ಮಾಡಿ ಇವ್ರಿಗೇನಾದರೂ ತೊಂದರೆ ಕೊಡೋಕ್ಕೆ ಏನಾದರೂ ನೋಡ್ತಾ ಇದ್ದೀರಾ ನೋಡ್ತಾ ಇದ್ದಾರಾ ಅಂತಂದ್ಬಿಟ್ಟು ತಾವು ದಯವಿಟ್ಟು ಈ ಒಂದು ಕೇಸನ್ನು ಸುಮೋ ಕೇಸಾಗಿ ಇದೇ ನಮ್ಮ ಪೊಲೀಸರಿಗೆ, ನಮ್ಮ ಚೇಳೂರು ಪೊಲೀಸ್ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ತಾವು ಡೈರೆಕ್ಷನ್ ಕೊಡಬೇಕು. ಈ ರೀತಿ ನೀವು ಆಗಿ ತನಿಖೆ ಆದರೆ ಸುಮಾರು ರೈತರು ನಿಟ್ಟುಸಿರು ಬಿಡ್ತಾರೆ, ಇಲ್ಲ ಅಂದರೆ ಸುಮಾರು ಜನ ನೇಣು ಹಾಕ್ಕೊಂಡು ಸಾಯೋ ಮಟ್ಟಕ್ಕಿದೆ. ಇದು ಒಂದು ಪ್ರಕರಣ ಮಾತ್ರ ನಾನು ನಿಮಗೆ ಬೆಳಕಿಗೆ ತರ್ ತರ್ತಾ ಇದ್ದೀನಿ, ಬೆಳಕು ಚೆಲ್ತಾ ಇದ್ದೀನಿ. ಇದರ ಹಿಂದೆ ಎಷ್ಟೋ ಮುಖವಾಡಗಳಿದೆ ಸರ್. ದಯವಿಟ್ಟು ಈ ಒಂದು ಪ್ರಕರಣವನ್ನು ರಾಜ್ಯದಲ್ಲಿ ಈ ಥರ ಎಷ್ಟೋ ನಡೀತಾ ಇದೆ, ಅದು ನಮ್ಮ ಒಂದು ಈ ತಾಲೂಕಿನಲ್ಲಿ ಹೆಜ್ಜೆ ಇಟ್ಟಿರೋದು ಶೋಚನೀಯ ಸಂಗತಿ. ದಯವಿಟ್ಟು ಇದನ್ನು ತಾವು ಸುಮೋ ಕೇಸಿಗೆ ರೆಫರ್ ಮಾಡಬೇಕು ಅಂತ ನಮ್ಮ ಪತ್ರಿಕಾ ಮಾಧ್ಯಮದಿಂದ, ನಮ್ಮ ಚಾನಲಿಂದ.
ಎಫ್ ಸಿ ಫೈನಾನ್ಸ್ ಬಗ್ಗೆ ನಮ್ಮ ರೈತರಿಗಾಗಿರುವಂಥ ತೊಂದರೆ ಏನಾಗಿದೆ, ಯಾರು ಇವರು ಎತ್ತ ಫುಲ್ ಡೀಟೇಲ್ಸ್ ಕೇಳ್ತೀನಿ. ಅಸೆಂಬ್ಲಿಯಲ್ಲಿ ಕೇಳಿ ನಿಖರವಾದಂಥ ಉತ್ತರ ಬರುತ್ತೆ. ಆ ಉತ್ತರ ತಗೊಂಡು then ನಿಮ್ಮ ಜೊತೆ ಮಾತನಾಡಿ ಅವ್ರಿಗೆ ಪಾಪ ನ್ಯಾಯ ಸುಮ್ ಪುಲ ಪೊಲೀಸ್ ತನಿಖೆಗೂ ಕೇಳ್ತೀನಿ.
ಅಲ್ಲ, ಇದನ್ನು ನೀವು ಸುಮೋ ಕೇಸು ಪೊಲೀಸ್ ತನಿಖೆಗೆ ಹಾಕ್ಬಿಡ್ಬೋದಲ್ಲ ಸರ್, ಈಸಿಯಾಗಿ ಆಗುತ್ತೆ. ಹ್ಞೂ,
ನನಗೆ ಇದನ್ನ ನನ್ನ ಡೀಟೇಲ್ಸ್ ಗೊತ್ತಿಲ್ಲ ಏನಾಗಿತ್ತು. ಇಂಥ ಕಂಪ್ನಿಗಳವರು ಕಾನೂನುಬದ್ಧವಾಗಿ ಮಾಡಿರ್ತಾರೆ.
ಅಲ್ಲ, ನನ್ನ ಅಂದಾಜು ಇದು ಕಂಪ್ನಿ ಇಲ್ಲ, ಬೇರೆ ಯಾರೋ ಮಧ್ಯವರ್ತಿಗಳು ಕಂಪ್ನಿ. ಇದು ಇದು ಹೈಕೋರ್ಟ್ ನೋಡಿ,
ನೋಡೋಣ, ನಾನು ಇವತ್ತೇ
ಹಿಂದ್ಗಡೆ ಇದೆ.
ಸೀಲ್ ಸರಿಯಾಗಿ ಕಾಣಿಸ್ತಾ ಇದೆಯಾ? ನೀವೇ ನೋಡಿ ಸರ್, ಸೀಲ್ ಸರಿಯಾಗಿ ಕಾಣಿಸ್ತಾ ಇಲ್ಲ.
ಹೌದು. ಇಲ್ಲ, ಈಗ ಇದನ್ನು ನಾನು ಈಗ ಇಮ್ಮಿಡಿಯೇಟ್ ಆಗಿ ಈಗಲೇ ಇನ್ಸ್ಪೆಕ್ಟರ್ ಇದ್ದಾನೆ, ಇನ್ಸ್ಪೆಕ್ಟರ್ಗೆ ಹೇಳ್ಬಿಟ್ಟು ಇದ್ರ ತನಿಖೆ ಮಾಡೋಕ್ಕೆ ಇದ್ರ ಸತ್ಯಾಂಶ ತಗೊಂಡು ನಿಮ್ಮ ಜೊತೆ ನಾನು ಮಾತಾಡ್ತೀನಿ.
ಮತ್ತು ಇದು ಅಡ್ರೆಸ್ ಇಲ್ಲದೆ ಇರೋದ್ರಿಂದ. ಓಕೆ, ತುಂಬ thank you sir, thank you.
Okay, thank you sir. ನೂರು ಮಂದಿ ಉಂಡಾರು.
ಕೋಟಿ ರೂಪಾಯಿ ರಸ್ತೆಯನ್ನು ಹಾಕಿದ್ದೀನಿ. ಚಾಕ್ವೇಲ್ ಲಿಮಿಟ್ಸು ಚರಂಡಿ ರಸ್ತೆ ಮತ್ತು ಚಾಕ್ವೇಲಿಂದ ನಮ್ಮ ದೊಡ್ಡವಾಂಡ್ರಪಲ್ಲಿ ತನಕ ಮತ್ತು ಈ ಕಡೆ ಕ್ರಾಸ್ ತನಕ, ಅದು ಬಿಟ್ಟು ಮತ್ತೆ ಬಿಲ್ಲೂರಿಂದ ಉಗ್ರಾನ್ಪಲ್ಲಿ ತನಕ ಆಗುತ್ತೆ. ಇನ್ನು ಸ್ವಲ್ಪ ಬ್ಯಾಲೆನ್ಸ್ ಉಳಿತಾ ಇದೆ. ನೆಕ್ಸ್ಟ್ ಟೈಮ್ ಅದನ್ನು ಹಾಕ್ಬಿಟ್ಟು ಸುಮಾರು ಐದು ಕೋಟಿ ರೂಪಾಯಿ ಅದು.
ಅಗಲ ಎಷ್ಟು ಸರ್?
ಅಗಲ ಈಗ ನಮ್ಮ ಪಿ ಡಬ್ಲ್ಯೂ ನಾರ್ಮ್ಸ್ ಪ್ರಕಾರ ಜಾಸ್ತಿ ಇದೆ. ಪಾಪ ಇಲ್ಲಿನ ವರ್ತಕರು ಅದರ ಸಮಸ್ಯೆಯಲ್ಲಿದ್ದಾರೆ. ಡಿ ಸಿ ಜೊತೆ ನಾನು ಡಿಸ್ಕಸ್ ಮಾಡಿಬಿಟ್ಟು within a span of one ವೀಕಲ್ಲಿ ವಯೋ ಮೀಡಿಯಾ ನಮ್ಮ ಪಿ ಡಬ್ಲ್ಯೂ ನಾರ್ಮ್ಸ್ಗೂ ಈಗಿರೋ ವರ್ತಕರು ಸ್ವಲ್ಪ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಒಂದು ಮಾನದಂಡ ಡಿ ಸಿ ಜೊತೆ ಚರ್ಚೆ ಮಾಡಿ ನಿಗದಿಪಡಿಸಿ ತಮಗೆ.